ಇವತ್ತು ವಿಶೇಷ ಏನಂದರೆ, ಇವತ್ತು ನಮ್ಮ ಅಣ್ಣದು ಹುಟ್ಟುಹಬ್ಬ. ಅವರ ಹೆಸರು ಪ್ರವೀಣಣ್ಣ ಮೊಗೋಡಿ, ಪ್ರವೀಣಣ್ಣ ಮೊಗೋಡಿ, ರಾಮನಗರ, ಮೈ ಮೆಂಟ್ರಲ್ ದರ್ಶನ್ ತಾಲೂಕಿನ ಇವರು. ಎಣ್ಣೆ ಕುಡಿದು ರಸಿಕ ರಾಜ. 35ನೇ ವರ್ಷದ ಇನ್ಸ್ಪೆಕ್ಟರು ಕೃಷ್ಣ ಸೆಟ್ಟಿಂಗ್ ಕೂತ್ಕೊಂಡು ಕಲಿಸುವ ಕೆಲಸವನ್ನು ಮಾಡುತ್ತಾರೆ. ಇವರಿಗೆ ರಾತ್ರಿ ಹೊತ್ತು ಚಲಿಸುವ ಚಸ್ಮವನ್ನು ಹಾಕ್ತಾರೆ. ಇವರಿಗೆ ಇನ್ನಷ್ಟು ಏನಾದ್ರು ಕೊಟ್ಟು ಕೆಲಸ ಮಾಡ್ತಾರೆ. ಇವರಿಗೆ ನಾನು ಶುಭಾಶಯ ಕೋರುತ್ತಿದ್ದೇನೆ. ರವಿ ಸಿಂಗರ್ ಕುಮಟಾ ಅಂಕುಲ್ ಬೋರಳ್ಳಿ ಕ್ರಾಸ್, ಯಾಣ ಅಂಗಡಿ ಕ್ರಾಸ್, ಮೋತಿಗುಡ್ಡೆ ಎಲ್ಲ ತಿಳಿಸ್ತಿದ್ದೇನೆ. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಎಲ್ಲ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಸನ್ನ ಗಣಪತಿ. ಎತ್ತಿನ ಗಾಡಿ ಹೊಡ್ಕೊಂಡು ಪೇಟೆಗೆ ಹೋಗೋಣವಾ, ಅಣ್ಣನ ಬರ್ತಡೆ ಕೇಕು ತರ್ಕ ಅಂಗಡಿಗೆ ಹೋಗೋಣ. ಟಗಡಗಡಗಡೆ ಟನ್ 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 ಟಗಡಗಡಗಡೆ ಟನ್ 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 ಟಗಡಗಡಗಡೆ ಟನ್ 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 ಟಗಡಗಡಗಡಗಡೆ. ಗುಡುಗು ಮಿಂಚರ್ ಬಂದರೀಗ ಪಾರ್ಟಿ ಮಾಡೋಣ, ಅಣ್ಣನ ಬರ್ತಡೆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋಣ. ಬೆಳಗಾದರೆ ಸಾಕು ಅಣ್ಣನ ಬರ್ತಡೆ ಬರ್ತದೆ. ಕೊಕ್ಕೊ ಕೋ ಕೋ ಸಟ್ ಪಟ್ ಟುಡುಮ್, ಕೊಕ್ಕೊ ಕೋ ಕೋ ಸಟ್ ಪಟ್ ಟುಡುಮ್. ಗಡ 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 ಗಡ್ಡಕ್ಕು ಗೊಟ್ರು ಗೊಟ್ರು, ಗಡ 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 ಗಡ್ಡಕ್ಕು ಗೊಟ್ರು ಗೊಟ್ರು. ಹ್ಯಾಪಿ ಬರ್ತ್ಡೇ ಪ್ರವೀಣ್ ಅಣ್ಣ ಮೊಗೇಡ, ಪ್ರವೀಣ್ ಮೊಗೇಡ, ರಾಮನಗರ, ಮೈ ಮೆಂಟಲ್ ದರ್ಶನ ತಾಲೂಕು. ಎಣ್ಣೆ ಕುಡಿದ ರಸಿಕ ರಾಜ 35ನೇ ವರ್ಷ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much. ಒಳ್ಳೆ ನಂತರ ಖುಷಿಗೆ ಹ್ಯಾಪಿ ಬರ್ತ್ಡೇ. ಸಣ್ಣದಾಗಿ ಮಾಡ್ಕೊಡ್ತಿದ್ದೀನಿ, ಮತ್ತೆಷ್ಟು ಮಾಡೋಕ್ಕಾಗೋದಿಲ್ಲ ನನ್ನ ಹತ್ರ. ಓಕೆ, ಸಟ್ ಪಟ್ಟು ಹ್ಯಾಪಿ ಬರ್ತ್ಡೇ.